ಲಾಸ್ಟ್.
ನಾವು ನೋಡಿ ಅಲ್ಲಿ ಏನು ನಿಂತಿರೋದು, ಮುಂದ್ಗಡೆದು ಹೋಯ್ತು ಅಂದರೆ ಹಿಂದೆ
ಇಲ್ಲ, ಅಲ್ಲಿ ಬಾಡಿ ತಾಗುತ್ತಲ್ಲ ಆ ಕಡೆ. ಬಾಡಿ ಹಿಡ್ಕೊಂಡ್ಬಿಡುತ್ತಲ್ಲ ಅಲ್ಲಿ, ಅಲ್ಲಿ ಟೆಂಪಲ್ ಸೈಡ್ ಬಾಡಿ.
ಸ್ವಲ್ಪ ನಮ್ಮ ಕ ನಿಮ್ಮ ಕಡೆಯಿಂದ ಹೆಲ್ಪ್ ಆದಂಗೆ ಆಗತ್ತೆ ಮಾಡಿ. ದಯವಿಟ್ಟು ಗ್ಯಾರೇಜ್ ಅವರಿಗೆ ಭಾರಿ ತೊಂದರೆ ಆಗ್ತಿತ್ತು. ಈ ಕಡೆ auto complex opposite, Saint Joseph school opposite, church back side school ಆಪೋಸಿಟಲ್ಲಿ ಬಂದು ನೋಡಿ, ಏನಾದ್ರು ಇದ್ದರೆ ಒಂದು ಅನುಕೂಲ ಮಾಡಿಕೊಡಿ. ಈಶ್ವರಪ್ಪಂಗೆ ಹೇಳಿದ್ವಿ, ಮಾಡ್ತಿದ್ದಾರೆ ಅಂತ ಅವ್ರ ಜೊತೆಗೂ ಹೇಳ್ತಾ ಇದ್ದಾರೆ.
ಸರ್ ಇಲ್ಲಿ ನೋಡಿ ಸರ್, ಇದು ಆಟೋ ಕಾಂಪ್ಲೆಕ್ಸ್ಗೆ ಸೇರ್ಕೊಂಡಿರೋಂಥ ಏರಿಯಾ. ಆಟೋ ಕಾಂಪ್ಲೆಕ್ಸ್ ಪಕ್ಕದಲ್ಲೇ ಇದೆ, ರಾಜಕಾಲುವೆ ಪಕ್ಕದಲ್ಲಿರೋಂಥ ಏರಿಯಾ. ಇದು ಸಾಮಾನ್ಯ ಒಂದು ಹದಿನೈದು ವರ್ಷದಿಂದ ಇದೇ ಪರಿಸ್ಥಿತಿಲಿದೆ. ಬಟ್ ಇಲ್ಲಿ ಬೇಕಾದಷ್ಟು ಬಿಸ್ನೆಸ್ಗಳು ನಡೀತಾ ಇದೆ, ಆಟೋಮೊಬೈಲು ಅಥವಾ ಹಾರ್ಡ್ವೇರು ಎಲ್ಲ ನಡೀತಾ ಇದೆ. ಬಟ್ ಆದರೂ ಮೂಲ ವ್ಯವಸ್ಥೆ ಏನೂ ಇಲ್ಲ ಇಲ್ಲಿ. ಮೂಲ ವ್ಯವಸ್ಥೆ ಇಲ್ಲದೆ ಒಂದು ಹದಿನೈದು ವರ್ಷದಿಂದ ಇದೇ ಇದೇ ಕಷ್ಟದಲ್ಲಿ ಜೀವನ ಮಾಡ್ತಿದ್ದೀವಿ ಇಲ್ಲಿ. ಈಗ ಏನಾಗಿದೆ ಅಂದರೆ, ಈಗ ಯಾರು ಬರೋದು ಹೋಗೋದು ಕಮ್ಮಿ ಆಗಿಬಿಟ್ಟಿದೆ. ಯಾವ ಕಸ್ಟಮರ್ಗಳು ಬರಲ್ಲ ಇಲ್ಲಿ ಈ ಥರ ರೋಡಲ್ಲಿ. ಆಮೇಲೆ ವೆಹಿಕಲ್ಗಳು ಅಲ್ಲಲ್ಲಿ ಸಿಗಾಕಣತ್ತೆ, ಟೂ ವೀಲರ್ಗಳು ಓಡಾಡೋಕ್ಕಾಗ್ತಾ ಇಲ್ಲ. ಆಮೇಲೆ ನಡ್ಕೊಂಡಂತೂ ಹೋಗೋ ಪರಿಸ್ಥಿತಿಲಿ ಇಲ್ವೇ ಇಲ್ಲ. ಇಲ್ಲಿ ಆಟೋ ಕಾಂಪ್ಲೆಕ್ಸಲ್ಲಿ ನಮ್ಮ ಜ ಇರು ಇರುವಂಥ ಇಲ್ಲಿ ಬದುಕ್ತಾ ಇರೋಂಥ ಇವರಿಗೆ ಕೇಳ್ತೀನಿ, ಅವ್ರು ಏನು ಹೇಳ್ತಾರೆ ನೀವು ಕೇಳಿಸಿ.
Saint Joseph school opposite.
ಸರ್ ಹೇಳಿ, ಇದು ಯಾವಾಗಿಂದ ಈ ಪರಿಸ್ಥಿತಿ ಇದೆ?
ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಈ ಸಮಸ್ಯೆ ಎದುರಿಸ್ತಾ ಇದ್ದೀವಿ ನಾವು. ಯಾರು ಬರ್ತಾ ಇಲ್ಲ, ನೋಡ್ತಾ ಇಲ್ಲ, ನಾವು ನಾವೇ ಏನೇನೋ ಮಾಡ್ಕೊತಾ ಇದ್ವಿ. ಪ್ರತಿ ವರ್ಷ ಇದೇ ಸಮಸ್ಯೆ ನಮಗೆ.
ನಾವು ಮಣ್ಣು ಹಾಕ್ತೀವಿ, ಕಲ್ಲು ಹಾಕ್ತೀವಿ, ಏನೇ ಮಾಡಿದ್ರು ನೀರು ಬ್ಲಾಕ್ ಆಗಿ ಹಂಗೆ ನಿಂತ್ಕೊಂತವೆ.
ಏನು ಹಾಕಿದ್ರು.
ಗಾಡಿಗಳು ಸುಮ್ಮನೆ ವಾಶ್ ಮಾಡಂಗಿಲ್ಲ, ಏನಿಲ್ಲ. ವಾಶ್ ಮಾಡಿ ಕಳ್ಸಿದ್ರು ಮತ್ತು ಉಪಯೋಗ ಇಲ್ಲ, ಕಸ್ಟಮರ್ ಯಾರು ಬರಲ್ಲ.
ವಾಶ್ ಮಾಡ್ಸೋಕ್ಕಿಂತ ಇರಲಿ, ಈಗ ಲಾರಿ ಎರಡು ಮೂರು ಗಾಡಿ ಹೋದರೆ ಗುಂಡಿ ಆದರೆ ಕ್ರಾಂಕಿಸ್ ಕೆಳಗಡೆ ಕಟ್ಟಾಗ್ತವೆ.
ಹ್ಞೂ,
ಕಸ್ಟಮರ್ ಪಾಪ ಇವತ್ತು ಬಂದಿದ್ದು ನಾಳೆ ನಿಮ್ಮ ಗ್ಯಾರೇಜಿಗೆ ಬಂದು ಉಲ್ಟಾ ಖರ್ಚು ಮಾಡ್ಬೇಕಿಲ್ರಿ ಅಂತಾರೆ.
ಹಾಂ,
ಆ ಉದ್ದೇಶದಿಂದ ಕಸ್ಟಮರ್ ಬರಲ್ಲ.
ಅದೇ ಅದೇ
ಹೌದು.
ಬಟ್ ನಾವು ಮುಂಚೆ ಎಮ್ ಎಲ್ ಎ ಅವರಿಗೆ ನಮ್ಮ ಇಲ್ಲಿ ಎರಡು ಮೂರು ಜನ ತಗೊಂಡು ಹೋಗಿ ಹೇಳಿದ್ವಿ, ಅವರು ಬಂದು ನಾವು ಮಾಡಿಸ್ತೀವಿ.
ಹೌದು, ಒಂದು ಡಿ ಸಿ ಅವರಿಗೂ ಕೊಟ್ಟಿರೋದು.
ಅಂತ ಕೌನ್ಸಿಲರ್ ಎಲ್ಲ ಬಂದಿದ್ರು, ನಾವು ಮಾಡಿಸ್ತೀವಿ, ಯಾವುದೋ ಎಮ್ ಎಲ್ ಎ ಕೋಟೆನಲ್ಲಿ ಯಾವುದೋ ಕೌನ್ಸಿಲರಿಗೆ ಹೇಳಿ ಮಾಡಿಸಿ, ಇವತ್ತುವರೆಗೂ ಏನೂ ಮಾಡಿಸಿಲ್ಲ.
ಹೌದು
ಹಂಗಾಗ್ಬಿಟ್ಟು ಭಾರಿ ಇಲ್ಲಿ ಸಮಸ್ಯೆ ಇದೇನಿದೆ, ಎಲ್ಲ ಪ್ರತಿ ವರ್ಷಕ್ಕೂ ಮಳೆಗಾಲದಲ್ಲಿ ಇದೇ ಸಮಸ್ಯೆ.
ಹೌದು
ಇಲ್ಲೇನೋ ಮುಂದ್ಗಡೆಯವ್ರು ಬರ್ತಾರೆ, ಅದು ಅವಾಗ ಈ ಮುಂದ್ಗಡೆ ಬ್ರಿಡ್ಜ್ ಹಾಕ್ತಾ ಟೈಮ್ನಲ್ಲಿ ಆ ಸ್ಮಾರ್ಟ್ ಸಿಟಿ ಆಟೋ ಕಾಂಪ್ಲೆಕ್ಸ್ ಅವ್ರಿಗೆ ಹೇಳಿದ್ವಿ, ಅಲ್ಲಿ ಬ್ರಿಡ್ಜ್ ಹಾಕ್ಬೇಡ್ರಿ, ಹಾಕಿದ್ರೆ ಎಲ್ಲ ನೀರು ಇಲ್ಲಿ ನಿಂತ್ಕೊಂತಿದ್ದೆ ಅಂತ. ಬಟ್ ಅವ್ರು ಕೇಳಲಿಲ್ಲ, ಯಾರನ್ನ ನಾವು ಮಾಡಿಸ್ತೀವಿ, ನಾವು ಎಮ್ ಎಲ್ ಎಗೆ ಹೇಳಿದ್ದೀವಿ ಅಂತ. ಈಗ ಸದ್ಯಕ್ಕೆ ಅವ್ರು ಬಿಲ್ ಸ್ಯಾಂಕ್ಷನ್ ಮಾಡಲಿಕ್ಕೆ ಅಲ್ಲಿ ಬ್ರಿಡ್ಜ್ ಹಾಕಿದ್ರು. ಅವಾಗಿಂದ ಇದು ನೀರು ನಿಲ್ಲೋದು ಇದಿದೆ. ಇಲ್ಲಿದ್ರೆ ಮುಂಚೆ ಈ ರೋಡಿಂದ ನೀರು ಸೀದಾ ಪಾಸಾಗಿ ಹೋಗ್ತಾ ಇತ್ತು. ಈ ಆಟೋ ಕಾಂಪ್ಲೆಕ್ಸಲ್ಲಿ ಯಾವಾಗ ಮೇನ್ ರೋಡ್ ಮಾಡಿ ಅಲ್ಲಿ ಬ್ರಿಡ್ಜ್ ಹಾಕಿದ್ರು, ಅವಾಗಿಂದ ಇಲ್ಲಿ ನೀರು ನಿಲ್ಲೋದು, ಇಲ್ಲಿ ನೀರು ಹೋಗೋದು ಯಾವುದೂ ದಾರಿ ಇಲ್ಲ.
ಹೌದು
ನಾವು ಹೇಳಿದ್ವಿ ಅವಾಗ ರೋಡ್ ಮಾಡೋರಿಗೆ, ನಾವೊಂದು ಹತ್ತತ್ತು ಸಾವಿರ ರೂಪಾಯಿ ಎಲ್ಲ ಸೇರಿ ಕೊಡ್ತೀವಿ, ಅಲ್ಲಿವರೆಗೂ ರೋಡ್ ಹಾಕ್ರಿ ಅಂದು. ನಾವು ಪರ್ಸನಲ್ ಅಮೌಂಟಲ್ಲಿ ದುಡ್ಡೆಲ್ಲ ಸೇರಿಸಿ ಕೊಡ್ತೀವಿ, ಒಂದೊಂದು ಗ್ಯಾರೇಜಿಗೆ ಹತ್ತು ಸಾವಿರ ಅಂತ. ಅವ್ರು ಆಗಲ್ಲ ರೀ, ಅದು ನಮ್ಮ ಮಾಡ್ಲಿಕ್ಕಾಗಲ್ಲ, ನಮಗೇನಿದೆ ಅಷ್ಟೇ ಮಾಡೋದು, ಇಲ್ಲಿ ನಾವು ಮಾಡ್ಲಿಕ್ಕಾಗಲ್ಲ, ಇದು ರೆವಿನ್ಯೂ ರೋಡ್ ಅಂದರು.
ಹೌದು,
ಬಟ್ ಇದ್ರೇನು ಆ ಬ್ರಿಡ್ಜು ಹಾಕ್ಬಿಡ್ರಿ, ಅದೂ ರೆವಿನ್ಯೂ, ಅದು ಇಲ್ಲಿಂದ ರೋಡ್ಲಲ್ಲಿ ಸೀದಾ ನೀರು ಹೋಗತ್ತೆ ಅಂತ ಹೇಳಿದ್ರೇನು. ಬಟ್ ಅವ್ರು ಕೇಳಲಿಲ್ಲ. ಅವತ್ತು ಹನ್ನೆರಡು ಗಂಟೆ ರಾತ್ರಿವರೆಗೂ ನಾನು ನಿಲ್ಸಿದ್ದೀನಿ, ಕೆಲಸ ಮಾಡಬೇಡ್ರಿ, ಮಾಡಿದ್ರೆ ಅಲ್ಲಿವರೆಗೂ ಮಾಡ್ರಿ, ಅದೇನು ಸ್ವಲ್ಪ ಎಷ್ಟು ಅಮೌಂಟ್ ಆಗತ್ತೆ ನಾವು ಕೊಡ್ತೀವಂತ. ಬಟ್ ಅವ್ರು ಕೇಳಲಿಲ್ಲ, ಹಾಕಿದ್ದಾರೆ. ಅವಾಗ್ಲಿಂದ ಇದೇ ಸಮಸ್ಯೆ, ಎಲ್ಲ ವರ್ಷಕ್ಕೂ ಇದೇ ಸಮಸ್ಯೆ. ಪಾಪ ಆ ಕಡೆ ಗ್ಯಾರೇಜ್ನವ್ರಂತೂ ಪಾರ್ಟಿ ಹೋದ್ರೆ ಇನ್ನೊಂದ್ಸಲಿ ಬರಲ್ಲ ಕೆಲಸ ಮಾಡ್ಲಿಕ್ಕೆ. ಕ್ರ್ಯಾಂಕೀಸ್ ಹೋಯ್ತು, ನಂದು ಟೈರ್ ಹೋಯ್ತು ಅಂತ. ಈಗ ನಾವೇನು ಹಾಕ್ಸ್ಲಿಕ್ಕೆ ಕೊಡ್ಲಿಕ್ಕೆ ಆಗಲ್ಲ, ಬಟ್ ಏನು ಮಾಡ್ತೀವಿ, ಪಾಪ ಅವರಿಗೆ ಏನಾದರೂ ಸಮಾಧಾನ ಹೇಳಿ ಕಳಿಸ್ತೀವಿ ಅಷ್ಟೇ.
ಹೌದು. ಏನಾಗಿದೆ ಅಂದರೆ ಟೋಟಲಿ ಮೂಲ ಸೌಕರ್ಯ ಇಲ್ಲ ಇಲ್ಲಿ. ನೀರು ಹೋಗ್ತಾ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಆಮೇಲೆ ಈಗೇನು ರೋಡ್ ಅನ್ನೋದು ಇಲ್ಲ. ಈಗ ಇಲ್ಲೇನು ಅಂದರೆ ಇಲ್ಲಿ ಎಲ್ಲದಕ್ಕೂ ಲೈಸೆನ್ಸ್ ಕೊಡ್ತಾರೆ, ಕರೆಂಟ್ ಕೊಡ್ತಾರೆ, ಎಲ್ಲದೂ ಕೊಡ್ತಾರೆ. ಬಟ್ ಇಲ್ಲಿ ಮೂಲ ವ್ಯವಸ್ಥೆ ಇಲ್ಲ.
ಇಲ್ಲ ಒಂದಿಲ್ಲ.
ಟ್ಯಾಕ್ಸ್ ಕಟ್ಸ್ಕೊತಾರೆ, ಎಲ್ಲದೂ ನಡೀತಾ ಇದೆ, ಬಿಸ್ನೆಸ್ ನಡೆಯುತ್ತೆ. ಈಗ ಗೌರ್ಮೆಂಟಿಗೆ ಏನು ಸೇರ್ಬೇಕು ಅದು ಸೇರುತ್ತೆ, ಬಟ್ ಇಲ್ಲಿ ಯಾವುದೇ ಮೂಲ ವ್ಯವಸ್ಥೆ ಇಲ್ಲ. ಹಾಗಾಗಿ ಇದು ಹದಿನೈದು ವರ್ಷದ್ದು ಸಮಸ್ಯೆ ಇದು, ಇವಾಗಿಂದಲ್ಲ ಇದು. ಇಲ್ಲಿ ನಾ ಗೊತ್ತಿರೋ ಪ್ರಕಾರ ಇಲ್ಲಿ ಬಂದಿರೋ ರೋಡನ್ನು ಕ್ಯಾನ್ಸಲ್ ಮಾಡಿ ಬೇರೆ ಕಡೆ ಡೈವರ್ಟ್ ಮಾಡಿದ್ದಾರೆ. ಅದು ಒಳಗಡೆ ನಡೆಯುವಂಥದ್ದು ಅದು ನಮಗೆ ಗೊತ್ತಿರಲ್ಲ, ಅದನ್ನು ಅಲ್ಲಿ ಆಫೀಸ್ಗಳಲ್ಲೇ ಫೈಂಡ್ ಔಟ್ ಮಾಡಬೇಕಾಗತ್ತೆ. ಹಾಗಾಗಿ ಇದು ಈ ಥರ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಿ ನಾವು. ಏನು ಅಂದರೆ ನಾವು ಒಂದು ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಮೇಯ್ನ್ ರೋಡ್ ಪಕ್ಕದಲ್ಲೇ ಇದೆ ಇದು, ಸಾಗರ ರೋಡು ಮೇಯ್ನ್ ರೋಡ್ ಪಕ್ಕದಲ್ಲಿ ಇರೋಂಥ ರೋಡ್ ಇದು.
ಹೇಳ್ದಪ್ಪ, ಅದು ಕರ್ಕೊಂಡಿದ್ದೀನಿ
ಒಂದು ಸಲ ಇದಕ್ಕೆ ಸಂಬಂಧಪಟ್ಟವರು ನಮಗೆ ಇದಕ್ಕೆ ನೋಡಿ ಏನಾದ್ರು ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ದಯವಿಟ್ಟು ವಿನಂತಿಸ್ಕೋತೀವಿ ಎಲ್ಲ ಸಾರ್ವಜನಿಕರ ಕಡೆಯಿಂದ. ಬಟ್ ಇಲ್ಲಿ ಏನೇನು ವ್ಯವಹಾರದಾರರಿದ್ದಾರೆ ಅವರೆಲ್ಲರ ಕಡೆಯಿಂದ ಕೇಳ್ಕೊತಾ ಇದೀವಿ.
ಸರ್. ಏನಾದ್ರು
ಲಾಸ್ಟ್. ಹಾಂ,
ಅವನಿಗೆ ಅಲ್ಲಿ ಏನು ನಿಂತಿರೋದು ಮುಂದ್ಗಡೆದು ಹೋಯ್ತು ಅಂದರೆ ಹಿಂದೆ ಹೋಗ್ತದೆ ಅಂತ.
ಇಲ್ಲ, ಅಲ್ಲಿ ಬಾಡಿ ತಾಗುತ್ತಲ್ಲ ಆ ಕಡೆ, ಬಾಡಿ ಹಿಡ್ಕೊಂಡು ಬರ್ತಾ ಇದೆ ಅಲ್ಲಿ ಸ್ವಲ್ಪ ಸ್ಟ್ರೈಟ್ ಬಾಡಿ.